ಮೇಡಮ್ ಅಂತ. ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನವರಾತ್ರಿಯ ಸರಸ್ವತಿ ಪೂಜೆ, ಮಹಾಗೌರಿ ಸರಸ್ವತಿ ಪೂಜೆ ಇದ್ದಿದ್ದರಿಂದ ನಾವಿವತ್ತು ಅಗ್ರಹಾರದಲ್ಲಿರುವಂಥ ಶ್ರೀ ಶ್ರೀ ಶಂಕರ ಮಠಕ್ಕೆ ಬಂದಿದ್ವಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಒಂಬತ್ತು ದಿನವೂ ಎಲ್ಲೆಲ್ಲಿ ಹೋಗಿದ್ವಿ, ಯಾವ್ಯಾವ ಬಟ್ಟೆ ಹಾಕಿದ್ವಿ, ಕಲರು ಅಂತ ಇಲ್ಲಿ ಪೋಸ್ಟ್ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇನ್ನು ನಾವು ಈ ವರ್ಷ ಈ ಥರ ಆಚರಣೆ ಮಾಡಿದ್ದೀವಿ. ನೀವೆಲ್ಲ ಹೇಗೆ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಪ್ಯಾಲೇಸಲ್ಲಿ ಲೈಟಿಂಗ್ಸ್ ಫಸ್ಟ್ ಟೈಮ್ ಲೈಟ್ ಹಾಕ್ದಾಗ ಬಂದಿರೋದು ನಾನಿಲ್ಲಿ. ಲೈಟಿಂಗ್ ಇಲ್ದಿದ್ದಾಗ ಒಂದ್ಸಲ ಬಂದಿದ್ದೆ.
ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಆದರೆ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಿತ್ತು. ನಮ್ಮ ಮನೆಯವರು ಅಲ್ಲಿ ಬರ್ತೀನಿ ಅಂತ ಹೇಳಿದರು. ಆಯುಧ ಪೂಜೆಗೆ ಏನೇನೋ ತೊಗೋಬೇಕಿತ್ತು, ಫೋಟೋ ಎಲ್ಲ. ಹಾಗಾಗಿ ಅದಕ್ಕೇರು ಅವರೆಲ್ಲ ಆಟೋದಲ್ಲಿ ಹೋದರು, ನಾನು ಕವಿತಾ ಇಬ್ಬರೇ. ಸರಿ, ಪ್ಯಾಲೇಸ್ ಒಳಗಡೆ ಎಂಟ್ರಿ ಬಿಟ್ಟಿದ್ರು. ಈ ಕಡೆಯಿಂದ ಆ ಕಡೆಗೆ ದಾಟ್ಕೊಂಡ್ಬಿಟ್ರೆ ನಮಗೆ ಅಲ್ಲಿ ಚಿಕ್ಕ ಗಡಿಯಾರದ ಹತ್ರ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಹೋಗ್ತಾಯಿದ್ವಿ. ಹಾಗೇನೆ ಪ್ಯಾಲೇಸ್ ಒಳಗಡೆ ಹೋದ್ವಲ್ಲ, ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾನು ಕವಿತಾ ಆದ್ಯ ಮೂರೇ ಜನ ಇದ್ದಿದ್ದು. ಹಬ್ಬ ತುಂಬಾ ಖುಷಿಯಾಯಿತು. ಜೊತೆಗೆ ಶ್ವೇತ ಶ್ವೇತ ವರಹ ಸ್ವಾಮಿ ದೇವಸ್ಥಾನ ಇದೆ. ಎಷ್ಟೊಂದು ದಿನ ಇದ್ರೊಳಗಡೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಇವತ್ತು ಅಷ್ಟೇ ಒಳಗಡೆ ಹೋಗೋಕ್ಕಾಗಿಲ್ಲ, ದೇವಸ್ಥಾನದೊಳಗಡೆ ಅರಮನೆ ಇದರಲ್ಲಿ ಬಂದ್ವಿ. ಇನ್ನೊಂದು ದಿನ ಖಂಡಿತ ಹೋದಾಗ ಅದರೊಳಗಡೆ ವೀಡಿಯೋ ಮಾಡಿ ತೋರಿಸ್ತೀನಿ ನಾನು. ನಾನು ನೋಡಿಲ್ಲ, ಒಂದ್ಸಲಿ ಹೋಗಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪ್ಯಾಲೇಸ್ ಹತ್ರ ಅಂತೂ ದಿನ ಒಂದೊಂದು ಪ್ರೋಗ್ರಾಮ್ ನಡೀತಾ ಇತ್ತು. ನಾವು ಹೋಗಿದ್ದು ಹಿಂದಿನ ದಿನ ವಿಜಯ್ ಪ್ರಕಾಶ್ ಅವ್ರದ್ದಿತ್ತು. ನಾನು ಅಂದ್ಕೊಂಡೆ ಇವತ್ತು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ತುಂಬಾ ಚೆನ್ನಾಗಿತ್ತು ಹತ್ರ ನೋಡೋಕ್ಕೆ. ನಿಜವಾಗ್ಲೂ ಇಲ್ಲಿ ಸಂಗೀತ ಗೋಷ್ಠಿ, ಲೈಟಿಂಗ್ಸು ಎಲ್ಲ ನೋಡಿದ್ರೆ ಸ್ವರ್ಗನೇ ಕಣ್ರಿ. ನಿಜವಾಗ್ಲೂ ಮೈಸೂರು ನಾವು ಇಂಥ ಒಂದು ಜ ಇದರಲ್ಲಿರೋವಂಥದ್ದು ಸ್ವರ್ಗನೇ ಕಣ್ರಿ. ನಿಜವಾಗ್ಲೂ ನನಗೆ ಭಾಳ ಖುಷಿಯಾಯಿತು. ನೀವು ಒಂದು ಸಲ ನಿಜವಾಗ್ಲೂ ಬನ್ನಿ. ನಾನು ಇದೇ ಇಷ್ಟು ವರ್ಷ ಮೈಸೂರಲ್ಲಿದ್ದರು, ಮೈಸೂರಲ್ಲಿ ಲೈಟ್ ಹಾಕಿದಾಗ ಇದೇ ಫಸ್ಟ್ ಟೈಮು. ಹೋದ ವರ್ಷ ಬಂದು ಸ್ಲಿಪ್ಪಾಗಿ ಇದೇ ದಿನ ನಾನು ಇಲ್ಲಿ ಕಾಲನ್ನ ಏಟ್ ಮಾಡಿಕೊಂಡು ಫ್ರ್ಯಾಕ್ಚರ್ ಮಾಡ್ಕೊಂಬಿಟ್ಟಿದ್ದೆ. ಅಂದರೆ ಆ ಇಯರು ಒಳಗಡೆಗೆ ಬಿಡ್ತಾ ಇರಲಿಲ್ಲ. ಈ ಇಯರು ಚೆನ್ನಾಗಿ, ಆವಾಗ ಟಿಕೆಟ್ ಇರಬೇಕಿತ್ತು, ಇವಾಗ ಟಿಕೆಟ್ ಇಲ್ದಿದ್ರು ಈ ಕಡೆಯಿಂದ ಹೋಗಿ ಆ ಕಡೆ ಬರೋ ಥರ ಮಾಡಿದರು. ಹಂಗಾಗಿ ಬಂದ್ವಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಲೈಟಿಂಗ್ಸ್ ಹಾಕಿ, ಜೊತೆಗೆ ಸಂಗೀತ ಗೋಷ್ಠಿ ನಡೆಯುವಾಗ ಪ್ಯಾಲೇಸ್ ಒಳಗಡೆ ಹೋಗೋದು. ನೋಡಿ, ನಾವಿಬ್ಬರು ಹೇಗೆ ಫುಲ್ಲು ಸ್ಯಾರಿದು ಸೆರಗನ್ನ ಕತ್ತು ಫುಲ್ಲು ಕವರ್ ಮಾಡ್ಕೊಂಡಿದ್ದೀವಿ. ತುಂಬ ಜನ ಇವಾಗಂತೂ ಚಿನ್ನದ ಬೆಲೆ, ಗಂಡು ಎಲ್ಲ ಸೇಫ್ಟಿ ನಾವು ನೋಡ್ಕೋಬೇಕು.
ಅರಮನೆಯ ಮುಂಭಾಗ ಆಂಜನೇಯ ಟೆಂಪಲ್ ಹತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಲೈಟಿಂಗ್ಸ್.
ನಾವು ಯಾವಾಗ ಸಿಟಿಗಾದರೂ ಇಲ್ಲ ವೇಲ್ನ ಫುಲ್ ಕವರ್ ಮಾಡ್ಕೋತೀವಿ, ಇಲ್ಲ ಸ್ಯಾರಿನ ಫುಲ್ ಕವರ್ ಮಾಡ್ಕೋತೀವಿ.
Seven nine eight Buddha ತಗೊಂಡೆ.
Laser light.
Laser light. ಓ, ಅದ್ ಬೇರೆ ಊತ್ತಿಗೈತೆ, ಬೇಡ ಕಣೆ. ಓ, ಈಗೇನು ಹೋಗ್ತೀಯಾ?
Five three double eight move ಆಗಿ ಮುಂದೆ.
ಬನ್ನಿ ಕವಿತಾ ಅವ್ರೆ.
ಗಿರೀಶ್ ಪ್ರಕಾಶ್ ಬಂದು ಆಗಲೇ ಚಿಕ್ಕಡೆಯರ್ದ ಹತ್ರ ನಿಂತಿದ್ರು, ನಮಗೆ ಫೋನ್ ಮಾಡ್ತಾನೇ ಇದ್ದರು. ನೋಡೋಕೆ ಒಂದು ಕಡೆ ಖುಷಿ ಆದರೂ ಬೇಗ ಬೇಗ ಬಂದ್ವಿ ಆಚೆ. ಬಂದು ಹೋಗಿ ಇವಾಗ ಅವ್ರು ನಮಗೆ ಗುರು ಸ್ವೀಟ್ಸ್ ಹತ್ರ ಹಲ್ವ ತೊಗೊಂಡು ಇಬ್ಬರು ತಿಂತಾ ನಿಂತಿದ್ರು. ಯಾವುದೋ ಒಂದು ಜಾನಪದ ಪ್ರೋಗ್ರಾಮ್ ಬೇರೆ ನಡೀತಾ ಇತ್ತು, ಅದನ್ನು ಕೇಳಿಸ್ಕೊಂಡು ನೋಡ್ತಾ ನಿಂತಿದ್ರು. ಸದ್ಯ ಬೇಗನೆ ಸಿಕ್ಕಿದ್ರು, ನಾವೇನು ಅವ್ರನ್ನ ಹುಡ್ಕಂಗಿರಲಿಲ್ಲ. ಇದಾದಮೇಲೆ ನಮ್ಮ ಆಫೀಸ್ಗೆ ಚಾಮುಂಡೇಶ್ವರಿದು ಫೋಟೋ ಬೇಕಿತ್ತು. ಸರಿ, ನಾನು ಸೆಲೆಕ್ಷನ್ ಮಾಡ್ತಾ ಇದ್ದೀನಿ ಅಂದರೆ ಆಯ್ತು ಬಾ ಅಂದರು. ಅವ್ರಿಗೆ ಯಾವ್ದು ಇಷ್ಟಪಟ್ಟಿದ್ದೋ ತೊಗೊಳೋದು.
ತಗೋತೀರಾ ಅಲ್ಲಿ ಫಸ್ಟ್ ಒನ್ ಫಸ್ಟ್ ಒನ್
ಫಸ್ಟ್ ಒನ್ ಚಾಮುಂಡೇಶ್ವರಿ.
ಕೊಡಿಸ್ದೆ ಅವ್ರಿಗೆ ಬಟ್ಟೆ.
ಅವರೇ ತಗೊಂಡೊಂಟೋದ್ರ?
ಹ್ಮ್, ಎಲ್ಲ ಅವ್ರಿಗೆ ಅವ್ರಿಗೆ ಕೊಟ್ಟೆ. ಹಾಕ ಬರ್ತಾರೆ ಆ ದಿನ, ಆ ದಿನ ಹಾಕ ಬರ್ತಾರೆ,
ಆ ಥರ ಕೊಡ್ತಾರ ಮತ್ತೆ?
ಹಾಕೊಂಬರ್ತಾರೆ ಕಣ ಆ ದಿನ. ಇಂಥದ್ದೇ ಇಲ್ಲಪ್ಪ, ಇಲ್ಲಪ್ಪ, ಏ ಮುಟ್ಬೇಡ ಮಗ.
ಏ ಬಿಡಪ್ಪ ಅದ್ಯಾ, ಬಿಡಪ್ಪ ಅಂದ್ಯಾ, ಮುಟ್ಬೇಡ.
ಇಲ್ಲ ಇಲ್ಲ, ಹೌದಪ್ಪ.
ಏ ಅದು ಅದು ನೋಡಿ ರೆಡ್, ಅದು ಅದು ರೆಡ್, ಈ ರೆಡ್.
ಇದು ಅಥವಾ ಇದು.
One two three four five six seven eight nine.
ಹ್ಮ್ ಹ್ಮ್ ಹ್ಮ್
ಕೈ ಇಡು ಮಗಳೇ ಒಂದ್ ನಿಮಿಷ.
ಇದು ಬೇಕಾ ಅದು ಬೇಕಾ, ಎರಡರಲ್ಲಿ ಒಂದು ನೋಡ್ರ.
ಅದು ಅದು ಟೆನ್ ಇರ್ಬೇಕು.
ಅದು ಚೆನ್ನಾಗಿ ತಡಿ ಮಗಳ.
ಇದು ಟೆನ್ ಇದು ಅಂತ ತಗೊಳ್ಳೋಣ.
ಇದು ನ್ಯಾಚುರಲ್ ಹೂವು ಅಂತ, ಅದು ಮಲ್ಲಿಗೆ ಅನ್ನೋ ನ್ಯಾಚುರಲ್ ಇದೆ.
ಕಳೆ ಮುಖದಲ್ಲಿ ಕಳೆ.
ಏನು ಯಾವ್ದು ಅದ ಇದ?
ಇದು ಇದು ಮುಖದಲ್ಲಿ ಕಳೆ ಆಗೈತೆ ನೋಡಿ ಅಲ್ಲಿ, ನಿಮ್ಗೆ ಗೊತ್ತಾಯ್ತಿಲ್ವಾ?
ಇದು ಚೆನ್ನಾಗೈತಂತಾಳಿ.
ನಗು ಮುಕ್ತಂಗೆ.
ಅದೇ ತಗೊಳ್ರಿ.
ಇವರು ಇಲ್ಲಿ ಹಾಡು ಹೇಳ್ತಾ ಇರೋದು ಒಂಥರ ಹರಿಕತೆ ಮಾಡ್ತಾರಲ್ಲ ಅವ್ರಂಗೆಲ್ಲ.
ನಮ್ಮ ಮನೆ ಹತ್ರ ಇರೋ ಫೋಟೋ ಶಾಪ್ಗಳಲ್ಲೂ ನಮಗೆ ಫೋಟೋ ಸಿಗುತ್ತೆ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ ತುಂಬಾ ನಮಗೆ ಯಾವ್ಯಾವ ಥರದ್ದು ಬೇಕು ಒಂದು ಹದಿನೈದು ಇಪ್ಪತ್ತು ಥರದ್ದು ನಮಗೆ ತೋರಿಸ್ತಾರೆ. ಜೊತೆಗೆ ನಿಮಗೆ ಫ್ರೇಮು ಅಷ್ಟೇ, ವುಡ್ದು ಬೇಕಾ ಇಲ್ಲ ಗೋಲ್ಡನ್ ಫ್ರೇಮ್ ಬೇಕಾ, ಯಾವ ಫ್ರೇಮ್ ಬೇಕಿದ್ದರೂ ಒಂದು ಹತ್ತು ನಿಮಿಷ ನಾವು ಅಲ್ಲೇ ನಿಂತರೆ ಅದನ್ನು ಹಾಕ್ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಬಂದು ತೊಗೊಳ್ಳೋ ಅಂಥದ್ದು ನಾವು.
ಚೆಂಡು ಬೆಲೆ ಐತ್ರಿ ಇಲ್ಲಿ, ಐವತ್ತಂತೆ. ಇದ್ ಬೇಡ, ಚೆಂಡು ತಗೊಳ್ರಿ ಅಲ್ಲಿ ಮುಂದೆ. ಬೇಡ ಬೇಡ, ವೈಟ್.
ಇಲ್ಲಿ ಕೇಳ್ರಿ.
ಚೆಂಡು ಹೆಂಗೆ?
ಚೆಂಡು ಹೆಂಗಣ ಇದೆ ಹೆಂಗಣ?
ಚೆಂಡು ಐವತ್ತಾಗ ಎಂಬತ್ತು.
ಚೆಂಡು ಕಮ್ಮಿ ಮಾಡ್ಕೊಡಿ.
ಕಮ್ಮಿ ಇಲ್ಲ ಅಣ್ಣ, ಅರವತ್ತು ಮಾಡ್ತಾ ಇರೋದು ಐವತ್ತು.
ಹ್ಮ್ ಅದು
ಎರಡು ಎಂಬತ್ತು.
ಹೇಳ್ಕೊಡ್ರಣ.
ಕಮ್ಮಿ ಇಲ್ಲ ಅವ, ಐವತ್ತು ಕಮ್ಮಿ ಇಲ್ಲ.
ಹಾಂ.
ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿ ತಂದ್ಬಿಟ್ಟು ಅದಕ್ಕಿಂತ ಕಮ್ಮಿ ಕೊಡೋಕ್ಕಾಗಲ್ಲ ನಾವ. ಹೂವೇ ಸೋಸ್ಬಿಡಿ ಹೋಗೋ, ಹೂ ಚೆನ್ನಾಗವೆ.
ಹ್ಞೂ, ನಮಗೆ ಒಂದು ಹತ್ತು ಹದಿನೈದು ಮಾರು ಬೇಕು.
ತಗೊಳ್ಳಿ ತಗೊಳ್ಳಿ.
ಇದಕ್ಕಿಂತ ಹತ್ತು ಕೊಡಿ.
ಇಲ್ಲ
ಅದು ಸ್ವಲ್ಪ ದಪ್ಪ ಆಯ್ತಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ.
ತಗೊಳ್ಳಿ ಆಯ್ತು, ಇದರಲ್ಲೇ ಕೊಡ್ತೀನಿ ತಗೊಳ್ಳಿ. ನಾನೇ ನಾನು ಎಲ್ಲಾನು ಮಾರಕ್ಕೆ ಬಂದಿರೋದು.
ಒಂದೇ ಕಲರ್ದಿಲ್ವಾ ಅಣ್ಣ, ಮಿಕ್ಸೇನಾ?
ಇಲ್ಲ, ಒಂದ್ ಒಂದ್ ಕಲರ್ ಇಲ್ಲ.
ಹ್ಞೂ, ಅದು ಹೆಂಗೆ ಹಾಕ್ತೀರಿ ಹಾಕಿ ಫಸ್ಟು ನೋಡೋಣ.
ಅಲ್ಲೇನೋ ಗಿರೀಶ್ ಸರಿ, ಗಿರೀಶ್
ಹಾಂ,
ನೋಡುವ
ವಿಚಾರಿಸ್ತಾವ್ರೆ ನೋಡಮ್ಮ.
ವಿಚಾರಿಸ್ತೀರಿ ಅವ್ರು ಕೇಳಿ ನೋಡೋಣ ಹೆಂಗಾಕ್ತಾರೆ. ಟೈಟಾಗಿ ಕಟ್ರಣ. ಹ್ಞೂ ಹ್ಞೂ ಹೆಂಗಾಕ್ತೀರಣ್ಣ?
ನೋಡ್ಕೋ.
ಹೂವೇ ಅಯ್ಯೋ ಕೈಯೇ ಸೊಟ್ಟ ಮಾಡ್ತಾ ಇದೀರಲ್ಲಣ್ಣ.
ಇಲ್ಲಿ ಕೊಟ್ಟ ನನ್ನ ಕೈ
ನಾನು
ಅಲ್ಲ, ಆ ಕೈ ಇದು ಸೊಟ್ಟ ಒಂಚೂರು ಬಿಡಿ ಹೋಗ್ಲಿ.
ಯಾಕೋ ಇಷ್ಟುದ್ದ ಮಾರ್ಕೊಡೋದು ಯಾರನ್ನ ಕೊಟ್ಟವ್ರು ಮೈಸೂರು ಒಳಗಡೆ.
ಅಣ್ಣ, ನಾವು ಅರವತ್ತು ರೂಪಾಯಿ ಕೆ ಜಿ ಕೊಟ್ರುವೆ ನಾವು ತಗೊಂಡೋಗ್ತಿರ್ತೀವಲ್ಲ ಹಬ್ಬದಲ್ಲಿ ಲೇಡೀಸು, ಎರಡು ಮಾರಂತೂ ಬರ್ತದೆ ಅಲ್ವಾ?
ಹೌದು, ಆಳ್ಗಳ ಕೂಲಿ ಏನ್ ಕೊಡೋದು?
ಮತ್ತೆ ಹಾಕಿ ಚೆನ್ನಾಗಿ ಮಾರು.
ಒಂದೂವರೆ ಸಾವಿರ ಕೂಲಿ, ಊಟ ಏನ್ ನೀವು ಮನೆ ಮಾಡ್ಕೊಂಡಿದ್ದೀರಿ.
ನಾನೇ ಪೋಣಿಸ್ಕೋತೀನಿ ಕಣ್ರಣ್ಣ.
ಇಲ್ಲಿ ಒಂದ್ ಆಳಿಗೆ ಒಂದೂವರೆ ಸಾವಿರ ಕೂಲಿ, ಊಟ ತಿಂಡಿ ಎರಡ್ ಸಾವಿರ ಬಿದ್ದೈತೆ ಒಂದ್ ದಿನಕ್ಕೆ. ಈಗ ಹದಿನೈದಾ?
ಹದಿನೈದು ಬೇಕು ನೋಡಿ ಹಾಕಿ.
ರೇಟ್ ಕಮ್ಮಿ ಕೇಳ್ಬೇಡಿ ಮಾತ್ರ,
ರೈಟ್ ಕಮ್ಮಿ ಮಾಡ್ಕೊಡಿ, ದಪ್ಪನೂ ಇಲ್ಲ,
ರೇಟ್ ಕಮ್ಮಿ ಕೇಳ್ಬೇಡಿ ಅಣ್ಣ.
ಹತ್ತು ರೂಪಾಯಿ ಕಮ್ಮಿ ಮಾಡೋಣ ಆಯಿತು ಅಣ್ಣ.
ಒಂದೇ ತರನೂ ಇಲ್ಲ. ಅಲ್ಲೇ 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 ಅಲ್ಲೇ
ನೀವು ಏನಾರ ಮಾಡಿ ಮೋಸ ಮಾತ್ರ ಮಾಡಬೇಡಿ.
ಒಂದ್ ರೂಪಾಯಿನೂ ಕಮ್ಮಿ ಮಾಡಕ್ಕಿಲ್ಲ. ನಾನು ಮಾರಲ್ ಮೋಸ ಕೊಡಲ್ಲ, ತಗೊಂಡೋಗಿ
ಅಲ್ಲೇ ಬೆಂಡ್ ಮಾಡ್ಬಿಡಿ.
ನೀವು ಯಾಕೆ ಲೈಟ್ ಹಾಕ್ಕೊಂಡಿಲ್ಲ? ಒಂದು ಕತ್ಲೆ ಕತ್ಲೆ ಮಾಡ್ಕೊಂಡಿದ್ದೀರಲ್ಲ.
ಬೆಂಡ್ ಆಯ್ತೈತೆ, ಹೋಯ್ತು. ಒಂದ್ ಮಾರೆ ಹೊಡೆದ್ಬಿಟ್ರೆ ನಮ್ಗೆ ಲಾಸ್ ಆಗೋಯ್ತು.
ಹತ್ತು ಹಾಕ್ರಣ ಫಸ್ಟು.
ಹಾಕಿಬಿಟ್ಟೆ ಕಡೆ ಮೂರ್ ಮಾರ ಹಾಕ್ಬೇಕು.
ಅಷ್ಟೊಂದು ಕಷ್ಟದಲ್ಲಿ ನೀವು ಮಾಡಕ್ಕೆ ಹೋಗಿ ನಮಗೆ ಹೂ ಕಮ್ಮಿ ಆಯ್ತದೆ.
ಅಲ್ಲಿ ಅರ್ಧ ಮಾರ ಬತ್ತಲ್ಲ ಲಾಸ್ಟ್ ಲಾಸ್ಟ್ಗೆ.
ಒಳಗಡೆ ಸ್ವಲ್ಪ ಇದೆಷ್ಟಿತ್ತೋ ಅಷ್ಟೇ ಇತ್ತೋ ಏನೋ. ಅದು ನೋಡಿ ಅಣ್ಣ, ಒಂದು ಸ್ವಲ್ಪ ಒಳಗಡೆ ಇದಾದಂಗವೇ.
ಅಲ್ಲ ಅಲ್ಲ, ಅಷ್ಟ್ ಬಿಟ್ರೆ ಹೆಂಗಣ್ಣ? ಒಂದ್ ಆ ಒಂದ್.
ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಈ ಕಡೆ ಅರವತ್ತಿದ್ರೆ ಆ ಕಡೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಐವತ್ತಿರುತ್ತೆ, ಮಿಸ್ ಆದರೆ ಎಪ್ಪತ್ತಿರುತ್ತೆ. ನಮಗೆ ಎರಡೂ ಕಡೆಯೂ ಅರವತ್ತು ಅರವತ್ತು ಹೇಳಿದ್ರು. ನಾವು ಇಲ್ಲೊಂದು ಹತ್ತು ಮಾರು, ಬೇರೆ ಕಡೆ ಒಂದು ಹತ್ತು ಮಾರು ತೊಗೊಂಡು ಐವತ್ತೈವತ್ತು ರೂಪಾಯಿ ಮಾಡ್ಕೊಂಡು ತೊಗೊಂಡ್ವಿ. ನನಗಿಷ್ಟ ನಾವೇ ತೊಗೊಂಡೋದ್ರೆ ಸ್ವಲ್ಪ ಹಾಳಾಗಿರೋ ಹೂವನ್ನೆಲ್ಲ ಬಿಸಾಕಿ ಸ್ವಲ್ಪ ಚೆನ್ನಾಗಿರೋ ಹೂವನ್ನ ಹಾಕ್ಕೊಂಡು ಕಟ್ಕೋಬೇಕು ಅಂತ. ನಮ್ಮ ಮನೆಯವ್ರು ಅಷ್ಟೊಂದು ಹೂವನ್ನ ಪೋಣಿಸ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇದೆಯಾ, ನೀನು ಬರೀ ಬೇಡದಿರೋದು ಮಾಡ್ತೀಯ ಅಂತ ಬೈತಾ ಇರ್ತಾರೆ. ಸರಿ ಅಂಥೇಳಿ ಇವಾಗ ಹೂವು ತೊಗೊಂಡೋಗಿ ಸ್ವಲ್ಪ ಒಂದು ಅಷ್ಟು ಹೂವನ್ನ ಫ್ರಿಜ್ಗೆ ಇಡೋಕ್ಕಾಗಲ್ಲ, ಒಂದೆರಡು ವೇಲಿರುತ್ತಲ್ಲ ಕಾಟನ್ದು, ಇಲ್ಲಾಂದರೆ ಬಿಳಿ ಪಂಚೆಗೆ ನಾವು ಸುತ್ತಿ ತಣ್ಣೀರನ್ನ ತಕ್ಳಿಸಿ ಒಂದಿನ ಇಡ್ಬೋದು ಆರಾಮಾಗಿ. ನಾನು ಹಾಗೆ ಇಟ್ಟು ಇನ್ನು ಮತ್ತೆ ನೆಕ್ಸ್ಟ್ ಡೇ
ದಸರಾ ಚೆಂಡು ಹೂ ಎಲ್ಲ ಕಡೆ ಚೆನ್ನಾಗಿದೆ. ಸರಿ ನಡ್ರಪ್ಪ.
ಸಂಜೆ ನಾನು ರೆಡಿ ಮಾಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ನೋಡಿ. Thank you. Like ಮಾಡಿ, ಶೇರ್ ಮಾಡಿ.